Abhimitra ಇಪ್ಪತ್ತೈದು ಟಿವಿ ನಮಸ್ಕಾರ. ಮುಖ್ಯಾಂಶಗಳು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಕೊಡ್ಲಿಪೇಟೆ ಹ್ಯಾಂಡ್ ಪೋಸ್ಟ್ ಸಿಸ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ರಾಷ್ಟ್ರರಕ್ಷಾ ಸಂಗಮ ಜಾತ್ಯತೀತತೆ ಭಾರತದ ಧರ್ಮ ಎಂಬ ಕಾರ್ಯಕ್ರಮವನ್ನು ಕೊಡ್ಲಿಪೇಟೆ ಹ್ಯಾಂಡ್ ಪೋಸ್ಟ್ನಲ್ಲಿರುವ ನೂರ್ ಮಹಲ್ನಲ್ಲಿ ಅರ್ಥಪೂರ್ಣವಾಗಿ ಶುಕ್ರವಾರ ನೆರವೇರಿತು. ಸಂಗಮದಲ್ಲಿ ಸರ್ವಧರ್ಮೀಯ ಮುಖಂಡರುಗಳಾದ ಕಿರಿಕೊಡ್ಲಿ ಮಠದ ಶ್ರೀ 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 ಸದಾಶಿವ ಸ್ವಾಮೀಜಿ, I P C church father Freddy, Kodagu ಜಿಲ್ಲಾ ನಾಯಿಬ್ ಖಾಜಿ ಅಬ್ದುಲ್ಲಾ ಫೈಜೀರವರು ಭಾಗವಹಿಸಿದ್ದರು. ಸಿ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಸುಂಟಿಕೊಪ್ಪ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಹೀರ್ ನಿಜಾಮಿರವರು ಮಾತನಾಡಿ ದೇಶದ ಸೌಹಾರ್ದತೆ ಹಾಗೂ ಎಸ್ ವೈ ಎಸ್ ಸಂಘಟನೆಯ ಸಮಾಜ ಸೇವೆಯ ಬಗ್ಗೆ ಪ್ರಮುಖ ಭಾಷಣ ಮಾಡಿದರು. ಕೊಡ್ಲಿಪೇಟೆಯ ಎಲ್ಲ ಧಾರ್ಮಿಕ ಮುಖಂಡರು, ನೇತಾರರು, ಸಮಾಜ ಸೇವಕರು, ಜಿಲ್ಲೆಯ ಮೂಲೆ ಮೂಲೆಗಳಿಂದ ಎಲ್ಲ ಧಾರ್ಮಿಕ ಮುಖಂಡರು ಮತ್ತು ಪ್ರಮುಖರು ಭಾಗವಹಿಸಿದ್ದರು. ಎಸ್ ವೈ ಎಸ್ ಜಿಲ್ಲಾ ಅಧ್ಯಕ್ಷರಾದ ಬಶೀರ್ ಹಾಜಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇರ್ಫಾನ್ ಸುಂಟಿಕೊಪ್ಪ ನಿರೂಪಿಸಿದರು. ನಮಗೆ ಬಂದ ವರದಿ ಅಭಿಮಿತ್ರ ಇಪ್ಪತ್ತೈದು ಟಿವಿ.
ಜಗತ್ತಿನೆಲ್ಲೆಡೆ ಇರುವ ಭಾರತೀಯರೆಲ್ಲರೂ ನಮ್ಮ ಸಹೋದರ ಸಹೋದರಿಯರು. ಭಾರತದ ಪರಂಪರೆ ಮತ್ತು ಸಂಸ್ಕೃತಿಯ ಬಗ್ಗೆ ನನಗೆ ಹೆಮ್ಮೆ ಇದೆ. ಭಾರತದ ಪ್ರಜೆಯಾದ ನಾನು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ.